ಬೇಳೆ ಇದು ಆರೋಗ್ಯಕರವಾಗಿರುವ ಹೆಸರುಬೇಳೆ ಹಾಗೂ ಇದು ಬೀಟ್ರೂಟಿಂದು, ನೆಕ್ಸ್ಟ್ ಇದು ಆಲೂಗಡ್ಡೆದು, ಇದೈತಲ್ಲ ಕ್ಯಾರೆಟಿಂದು. 4 ಆರೋಗ್ಯಕರವಾಗಿರುವ ಚಪಾತಿ. ಓಕೆನಾ? ಮಿಕ್ಸಿಂಗ್ ಬೌಲ್ ತಗೊಂಡು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ನೆಕ್ಸ್ಟ್ ಉಪ್ಪು, ನೆಕ್ಸ್ಟು ಗೋಧಿ ಹಿಟ್ಟು. ಗೋಧಿ ಹಿಟ್ಟೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಯಾಕಂದರೆ ಎಣ್ಣೆ ಫಸ್ಟ್ ಹಾಕಿದ್ದೀನಿ, ಎಲ್ಲದಕ್ಕೂ ಹೊಂದ್ಕೋಬೇಕಂತ ಹೇಳಿ. ಓಕೆ, ನೀರು ಹಾಕ್ಕೊಬೇಕು. ಇವಾಗ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಓಕೆ, ಇದು ಎಣ್ಣೆ ಎಲ್ಲ ಹೊಂದ್ಕೋಬೇಕು. ಎಣ್ಣೆ ಉಪ್ಪು ಎಲ್ಲ ಹೊಂದ್ಕೊಂಡ ನಂತರ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ನೆನೆದ್ರೆ ಓಕೆ, ಒಂದು 20 ನಿಮಿಷ ರೆಸ್ಟ್ ಮಾಡೋಕೆ ಇಡಬೇಕು ಇದನ್ನು. 20 ನಿಮಿಷ ರೆಸ್ಟ್ ಮಾಡಿದ ಮೇಲೆ ಇವಾಗ ಮಸಾಲ ರೆಡಿ ಮಾಡ್ಕೊತೀನಿ. ಮಸಾಲ ರೆಡಿ ಮಾಡ್ಕೊಳೋಣ. ಓಕೆ, 20 ನಿಮಿಷ ನೆನೆಸಿರ್ಬೇಕು ಇದನ್ನು ಹಿಟ್ಟನ್ನು. 20 ನಿಮಿಷ ನೆನೆಸಿರೋ ಹಿಟ್ಟು ತಗೊಂಡು ಇವಾಗ ಸ್ಟಫಿಂಗ್ ಮಾಡಿ ಚಪಾತಿ ಹಿಟ್ಟು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಅನಂತರ ಸ್ವಲ್ಪ ಸ್ವಲ್ಪ ಕ್ಯಾರೆಟ್ ಪೇಸ್ಟ್ ಹಾಕ್ಕೊತೀನಿ. ಓಕೆ, ಆಯಿತಾ? ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಓಕೆ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಏನಾಗಲ್ಲ. ಓಕೆ, ಮುದ್ದೆ ಆಯಿತಾ? ನೆಕ್ಸ್ಟ್ ಇವಾಗ ಇನ್ನೊಂದು ಪ್ರೊಸೆಸರ್ ಇದೆ. ಇವಾಗ ಲಟ್ಟಿಸ್ಕೊತೀನಿ ಇದನ್ನು. ಓಕೆ, ಸ್ವಲ್ಪ ಒಣ ಹಿಟ್ಟು ಹಾಕಿ ಲಟ್ಟಿಸ್ಕೋಬೇಕು. ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್, ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜ್. ಓಕೆ, ವೆರಿ ಟೇಸ್ಟಿಯಾಗಿರ್ತೈತಿ, ಚಿಕ್ಕ ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಚಿಕ್ಕ ಮಕ್ಕಳ ತರಕಾರಿ ಎಲ್ಲ ತಿನ್ನಲ್ಲ ನೋಡು, ಹಾಗಾಗಿ ಈ ಥರ ಏನೋ ಒಂದು ಡಿಫ್ರೆಂಟಾಗಿ ವೆರೈಟಿಯಾಗಿ ಮಾಡಿಕೊಟ್ರೆ ತಿಂತಿ. ಆಯಿತಾ? ಆರೋಗ್ಯಕರವಾದಂಥ ಚಪಾತಿ ಇದು ಒಂದು. ಓಕೆ, ಇವಾಗ ಗೋಧಿ ಹಿಟ್ಟು 20 ನಿಮಿಷ ನೆನೆಸಿರ್ಬೇಕಿದು. ಓಕೆ, ನೆಕ್ಸ್ಟು ಫಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ನೆಕ್ಸ್ಟ್ ನಂತರ ಅಚ್ಚ ಖಾರದ ಪುಡಿ, ಖಾರ ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಿರ್ತಾರೆ. ಹಾಗೂ ಬೀಟ್ರೂಟ್ ಇದೆಲ್ಲ ತುರಿದಿದ್ದೀನಿ ಬೀಟ್ರೂಟು. ಓಕೆ, ನೆಕ್ಸ್ಟ್ ಆಯಿತಾ? ಈ ಹದ ಇವಾಗ ಲಟ್ಟಿಸ್ಕೊತೀನಿ. ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ನಿಮ್ಗೆ ಯಾವ ಸೈಜ್ ಬೇಕು, ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್, ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜ್. ಚಿಕ್ಕ ಮಕ್ಕಳು ತಿನ್ನೋದಿದ್ರೆ ಚಿಕ್ಕ ಸೈಜ್, ದೊಡ್ಡವ್ರು ತಿನ್ನೋದಿದ್ರೆ ದೊಡ್ಡ ಸೈಜ್ ಮಾಡ್ಕೊಬೋದು. ವೆರಿ ಟೇಸ್ಟಿ ಆಗಿರ್ತೈತಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಬ್ಲಡ್ ಕೂಡ ಇನ್ಕ್ರೀಸ್, ಹಿಮೋಗ್ಲೋಬಿನ್ ಲೆವೆಲ್ ಕೂಡ ಜಾಸ್ತಿ ಆಗ್ತೈತಿ. ಹೌದಾ? ಎಲ್ಲದೂ ಚರ್ಮಕ್ಕೂ ಹಾಗೂ ಕಣ್ಣಿನಕ್ಕೂ ಬ್ಲಡ್ ಇನ್ಕ್ರೀಸ್ ಆಗೋದಕ್ಕೂ ಎಲ್ಲದಕ್ಕೂ ತುಂಬ ಒಳ್ಳೆಯದಾಗಿರುತ್ತೆ. ಮಕ್ಕಳಿಗೆ ಈ ಥರ ಅಭ್ಯಾಸ ಮಾಡಿಸ್ರಿ ಜಾಸ್ತಿ. ಓಕೆನಾ? ವೆರಿ ಟೇಸ್ಟಿಯಾಗಿದೆ, very easy and healthy dish ಇದು. ಓಕೆ, ಚಪಾತಿ ಹಿಟ್ಟಿನಲ್ಲಿ ನಾದ್ಕೊಂಡಾದರೂ ಮಾಡ್ಬೋದು, ಅಥವಾ ಈ ಥರ ನಮಗೆ ಪರಾಟ ಆದರೂ ಬೇಕಂದರೆ ಈ ಥರನಾದರೂ ಮಾಡ್ಕೋಬೋದು, ಏನು ತೊಂದರೆ. ಇದಕ್ಕೆ ಇನ್ನು ಗ್ರೀನ್ ಚಿಲ್ಲಿ ಹಾಕಿದರೆ ಇನ್ನೂ ಟೇಸ್ಟ್ ಬರುತ್ತೆ. ನಾನು ರೆಡ್ ಚಿಲ್ಲಿ ಹಾಕಿದ್ದೀನಿ, ಗ್ರೀನ್ ಚಿಲ್ಲಿ ಇದ್ರೂ ಹಾಕ್ಕೋಬೋದು. ಯಾಕಂದರೆ ಗ್ರೀನ್ ಚಿಲ್ಲಿ ಒಬ್ಬೊಬ್ಬರಿಗೆ ಅಲರ್ಜಿ ಇರುತ್ತೆ, ತಿನ್ನೋದ್ರೆ ತಿಂತಾರೆ, ಇಲ್ಲಾಂದರೆ ಇಲ್ಲ. ಓಕೆನಾ? ರೆಡಿ ಇದೆ. ಆಯಿತು. ಚಪಾತಿ ಹಿಟ್ಟು 20 ನಿಮಿಷ ನೆಂದಿರೋ ಚಪಾತಿ ಹಿಟ್ಟು ತಗೊಂಡು, ಓಕೆನಾ? ಮೊದಲಿಗೆ ಹೆಸರುಬೇಳೆ ಇದೆಲ್ಲ, ಹೆಸರುಬೇಳೆ ಹಾಕಿ, ಹೆಸರುಬೇಳೆ ಒಂದು ತಾಸು ನೆನ್ಸೋಕೆ ಹಾಕಿದರೆ ಸಾಕಷ್ಟೇ. ಓಕೆ, ನಂತರ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಂತರ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋಬೇಕು. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಹೆಸರುಬೇಳೆ ಹಾಕ್ಕೋಬೇಕು. ಓಕೆನಾ? ಚೆನ್ನಾಗಿ ನಾದ್ಕೋಬೇಕು ಇದನ್ನ. ಚೆನ್ನಾಗಿ ನಾದ್ಕೊಂಡು ಲಟ್ಟಿಸ್ಬೇಕು. ಲಟ್ಟಿಸೋದು ತೋರಿಸ್ತೀನಿ. ಓಕೆ, ಚಪಾತಿ ರೆಡಿ. ಲಟ್ಟಿಸ್ಬೇಕಿದನ್ನು. ಇವಾಗ ಹೆಸರುಬೇಳೆ ಹಾಕಿದ್ದೀನಿ ಇದ್ರೊಳಗೆ. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಚಿಕ್ಕ ಮಕ್ಕಳಿಗೂ ತುಂಬ ಒಳ್ಳೆಯದು, ಡೈಜೆಷನ್ ಆಗ್ತೈತಿ. ಇವನ್ ಏನಾನ ಮೋಷನ್ಸ್ ಪ್ರಾಬ್ಲಮ್ ಇದ್ದವರು ಕೂಡ ತುಂಬ ಒಳ್ಳೆಯದು. ಯಾರಿಗೆ ಒಂದು ರೆಗ್ಯುಲರ್ ಮೋಷನ್ಸ್ ಎಲ್ಲ ಆಗಲ್ಲ, ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳ್ತಿರ್ತಾರೆ, ಅವ್ರಿಗೂ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಒಳ್ಳೆಯದು. ಹೆಸರು ಕಾಳು ತಿನ್ನಬೇಕು. ಓಕೆನಾ? Very tasty and very easy, ಮನೇಲಿ ಮಾಡ್ಕೊಬೋದು. ಏನಂದರೆ ಒಂದು ತಾಸು ಮುಂಚೆಗೆ, ಅಂದರೆ ಚಪಾತಿ ಹಿಟ್ಟು ನೆನ್ಸೋಕ್ಕೂ ಮುಂಚೆ ಹೆಸರು ಕಾಳು ನೆನ್ಸೋಕೆ ಹಾಕಬೇಕು, ಹೆಸರು ಬೇಳೆ. ಓಕೆನಾ? ಗೋಧಿ ಹಿಟ್ಟು, ನಂತರ ಆಲೂಗಡ್ಡೆ ತುರಿದಿದ್ದೀನಿ. ಇದನ್ನು ಹಸಿ ಆಲೂಗಡ್ಡೆ ತೊಗೊಂಡು ತುರಿದಿದ್ದೀನಿ.
ಓಕೆ, ನೆಕ್ಸ್ಟ್ ಇವಾಗ ಇದಕ್ಕೆ ರೆಡಿ ಆಗಿದೆ ಇದು. ಓಕೆ, ವೆರಿ ಈಸಿ, ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. Wow, super. Okay, ಇವಾಗ ಚಪಾತಿ ಒಂದೊಂದೇ ಬೇಯಿಸ್ಕೊಳ್ಳೋಣ. ಓಕೆ, ಫಸ್ಟ್ ಇದು ಆಲೂಗಡ್ಡೆ ಇದು. ಚಪಾತಿ ಬೆನ್ಸ ಎಣ್ಣೆ ಹಚ್ಕೊಂಡು ಎರಡು ಮೈ ಚೆನ್ನಾಗಿ ಬೇಯಿಸ್ಕೋಬೇಕು. ಓಕೆ, ಈ ಸೈಡು ಎಣ್ಣೆ ಹಚ್ತೀನಿ. ಓಕೆ, ಎಣ್ಣೆ ಹಚ್ಕೊಂಡು ಈ ಸೈಡ್ ಎಣ್ಣೆ ಹಚ್ಕೊಂಡು ಎರಡು ಸೈಡ್ ಎಣ್ಣೆ ಹಚ್ಕೊಂಡು ಬೇಯಿಸ್ಕೊಂಡು. ವಾ, ಸೂಪರ್. ಇದು ಕ್ಯಾರೆಟಿಂದು. ಓಕೆ, ಎಣ್ಣೆ ಹಾಕ್ಕೊಂಡು ಎರಡು ಸೈಡ್ ಎಣ್ಣೆ ಎರಡು ಸೈಡ್ ಎಣ್ಣೆ ಹಾಕ್ಕೋಬೇಕು. ಓಕೆ, ಬೀಟ್ರೂಟ್ದಿದು, ಬೀಟ್ರೂಟಿಂದು. ಓಕೆ, ಎಣ್ಣೆ ಹಚ್ಚಿ ಎರಡು ಸೈಡ್ ಬೇಯಿಸ್ಬೇಕು. ಚಿಕ್ಕ ಮಕ್ಕಳಿಗೆ ತುಂಬ ಒಳ್ಳೆಯದಿದು. ಓಕೆ, ಈ ಥರ ಅಭ್ಯಾಸ ಮಾಡಬೇಕು ಚಿಕ್ಕ ಮಕ್ಕಳಿಗೆ. ಈವ್ನಿಂಗ್ ಸ್ನ್ಯಾಕ್ಸ್ ಬರೀ ಡೈಲಿ ಆಯ್ಲಿ ಫುಡ್ ಕೊಡೋ ಬದಲು ಹೆಸರು ಬೇಳೆದು ಇದು ಬೆನೆಸ್ತೀನಿ. ಓಕೆ, ನೆಕ್ಸ್ಟ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೋಡಿ ಇದು ಹೆಸರು ಬೇಳೆದು, ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ. ಓಕೆನಾ? ಎರಡು ಸೈಡ್ ನೀಟಾಗಿ ಬೆಳೆಸಬೇಕು ಎಣ್ಣೆ ಹಚ್ಚಿ. ಓಕೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಡೈಲಿ ಇಲ್ಲಾಂದರೂ ವೀಕ್ಲಿ 15 ಡೇಸ್ ಒನ್ ಟೈಮ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಓಕೆ, 4 ಹೆಲ್ದಿ ಚಪಾತಿ. ಇದು ಬಂದು ಆಲೂಗಡ್ಡೆದು, ಇದು ಬಂದು ಹೆಸರು ಕಾಳು, ಓಕೆನಾ? ಇದು ಬಂದು ಬೀಟ್ರೂಟು ಆ್ಯಂಡ್ ಇದು ಬಂದು ಕ್ಯಾರೆಟಿಂದು. ಮಕ್ಕಳಿಗೆ ಈ ಥರ ರೂಢಿ ಮಾಡ್ಕೊಳ್ಳಿ. ಇದು ಹೆಸರು ಬೇಳೆದು, ಇದು ಕ್ಯಾರೆಟಿಂದು, ಇದು ಆಲೂಗಡ್ಡೆದು, ನೆಕ್ಸ್ಟ್ ಇದು ಬೀಟ್ರೂಟಿಂದು. 4 ಆರೋಗ್ಯಕರವಾಗಿರುವ ಚಪಾತಿ. Very tasty and easy, simple. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Please like, share, comment, subscribe. Thanks for watching my channel.